ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಫೆಬ್ರುವರಿ ಮಾಸದ ಅದೃಷ್ಟದ ರಾಶಿಗಳ ಬಗ್ಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ನಿಮ್ಮ ರಾಶಿ ಆದರೆ ಆಸಕ್ತಿಯಿಂದ ಈ ವಿಡಿಯೋನ ಕೇಳಿ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರಥಮವಾಗಿ ಸಿಂಹರಾಶಿ. ಈ ಸಿಂಹರಾಶಿಯವರು ಏನಂತಂದರೆ, ಮೊದಲೇ ಅವರು ಒಂದು ನಾಯಕನ ಸ್ಥಾನ ಹೊಂದಿರುವಂಥ ರಾಶಿಯವರು. ಗಾಂಭೀರ್ಯದ ನಡಿಗೆ, ಒಂದು 20 ಜನರ ಮಧ್ಯದಲ್ಲಿ ಅವ್ರು ನಿಂತ್ಕೊಂಡ್ರೂ ಕೂಡ ಒಂದು ನಾಯಕನ ಥರ ಕಾಣುವಂಥ ವ್ಯಕ್ತಿತ್ವ ಅವ್ರದ್ದಾಗಿರ್ತದೆ. ಇವರಿಗೆ ಈ ಫೆಬ್ರುವರಿ ಮಾಸದಲ್ಲಿ ಯಥೇಚ್ಛವಾಗಿ ದುಡ್ಡು ಬರುವಂಥದ್ದು, ಯಾವುದೇ ಒಂದು ಮೂಲಗಳಿಂದ, ಅವ್ರು ಮಾಡ್ತಿರುವಂಥ ಬಿಸ್ನೆಸ್ ಆಗಿರ್ಬೋದು ಅಥವಾ ಅವ್ರು ಮಾಡ್ತಿರುವಂಥ ಒಂದು ಕೆಲಸದ ಕ್ಷೇತ್ರದಿಂದ ಇರ್ಬೋದು, ಅತಿಯಾದ ದುಡ್ಡು ಬರ್ತದೆ. ಅದೇ ರೀತಿಯಾಗಿ ಎಷ್ಟು ದುಡ್ಡು ಬರುತ್ತೋ ಅದೇ ರೀತಿ ಖರ್ಚು ಕೂಡ ಇವ್ರಿಗೆ ಇರ್ತದೆ. ಅತಿಯಾದ ದುಂದು ವೆಚ್ಚ ಮಾಡಲಿಕ್ಕೆ ಹೋಗಬೇಡಿ, ಖಂಡಿತವಾಗ್ಲೂ ಹೇಳ್ತೇನೆ, ಅತಿಯಾದ ದುಂದು ವೆಚ್ಚ ಮಾಡಲಿಕ್ಕೆ ಹೋಗಬೇಡಿ, ಸಾಲಗಾರರಾಗಿ ಮಾಡಿಬಿಡ್ತದೆ ಅದು. ಮುಂದೆ ಬರುವಂತಹ ದಿನಗಳು ಅಥವಾ ಮುಂದೆ ಬರುವಂಥ ಮಾಸಗಳು ಯಾವ ರೀತಿ ಇದೆ ಅಂದ್ಕೊಂಡು ಯಾರಿಗೂ ಗೊತ್ತಿರೋದಿಲ್ಲ. ಹೇರಳವಾಗಿ ದುಡ್ಡು ಬಂದರೂ ಕೂಡ ನಿಮ್ಮ ಖರ್ಚು ನಿಮ್ಮ ಲಿಮಿಟ್ ಒಳಗಡೆನೇ ಇರಲಿ. ಈ ಫೆಬ್ರುವರಿ ಮಾಸ ಹೇಳುವಂಥದ್ದು ನಿಮಗೆ ಅತ್ಯುತ್ತಮವಾಗಿದೆ. ಅನ್ವಾಂಟೆಡ್ ಶಾಪಿಂಗ್ಗಳಾಗಿರುವಂಥದ್ದು ಅಥವಾ ಮನೆಗೆ ಅವಶ್ಯಕತೆ ಇಲ್ಲದಿರೋ ವಸ್ತುಗಳನ್ನೆಲ್ಲ ಖರೀದಿ ಮಾಡುವಂಥದ್ದೆಲ್ಲ ನಿಮ್ಗೆ ಬರ್ತದೆ. ಮತ್ತು ಕೆಲವೊಂದಿಷ್ಟು ಮೆಡಿಕಲ್ ಖರ್ಚುಗಳು ಬರ್ಬೋದು. ಈ ದುಂದು ವೆಚ್ಚ ಅಂದರೆ ಕೆಲವೊಂದಿಷ್ಟು ಅನ್ಎಕ್ಸ್ಪೆಕ್ಟೆಡ್ ಮೆಡಿಕಲ್ ಖರ್ಚುಗಳು ಬಂದುಬಿಡ್ತದೆ ಆರೋಗ್ಯ ಸಮಸ್ಯೆಯಿಂದ. ಇದೆಲ್ಲ ಬರುವಂಥದ್ದು ಆಗ್ತದೆ. ದಯವಿಟ್ಟು ನಿಮ್ಮ ಆರೋಗ್ಯನೂ ಕೂಡ ನೀವು ಚೆನ್ನಾಗಿ ನೋಡ್ಕೋಬೇಕಾಗ್ತದೆ. ಇದಕ್ಕೆಲ್ಲ ನೀವು ಒಂದು ಕ್ರಮಬದ್ಧವಾದ ಒಂದು ಜೀವನ ಶೈಲಿಯನ್ನು ನಡೆಸ್ಕೊಂಡು ಹೋದರೆ ಅಷ್ಟೊಂದೇನು ಖರ್ಚು ಬರೋದಿಲ್ಲ. ಆದರೆ ಧನ ಲಾಭ ಮಾತ್ರ ತುಂಬ ಇದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಈ ಮೊದಲೆಲ್ಲ ಸ್ವಲ್ಪ ಕಷ್ಟದಲ್ಲೇ ಬಂದವರು. ಮೂರಕ್ಕೆ ಇಳಿಯೋದಿಲ್ಲ, ಆರಕ್ಕೆ ಏರೋದಿಲ್ಲ, ಈ ಥರದ್ದು ಒಂದು ಕಷ್ಟದಿಂದ ಬಂದವರು ಈ ಕನ್ಯಾ ರಾಶಿಯವರು. ಆದರೆ ಈ ಫೆಬ್ರುವರಿ ಮಾಸದಲ್ಲಿ ಇವರಿಗೆ ಅತ್ಯುತ್ತಮವಾಗಿದೆ. ಒಂದು ಸೈಟ್ ಖರೀದಿ ಮಾಡುವಂಥದ್ದು ಅಥವಾ ಮನೆ ಖರೀದಿ ಮಾಡುವಂಥದ್ದು, ವಾಹನ ಖರೀದಿ ಮಾಡುವಂಥದ್ದು, ಮತ್ತು ನೀವು ಕೆಲವೊಂದಿಷ್ಟು ಯೋಜನೆಗಳು ಹಾಕ್ಕೊಂಡಿದ್ರಿ, ಅಂಥ ಯೋಜನೆಗಳೆಲ್ಲ ಬಂದುಬಿಟ್ಟು ಈ ಮಾಸದಲ್ಲಿ ಆಗುವಂಥದ್ದು. ಹಾಗಾಗಿ ನೀವು ಮತ್ತೆ ಕೆಲವೊಬ್ಬರಿಷ್ಟು ಬ್ಯಾಂಕ್ ಲೋನ್ಗಳಿಗೆಲ್ಲ ಅಪ್ಲೈ ಮಾಡಿದ್ರಿ ಅಂದರೆ ಮನೆ ಖರೀದಿ ಮಾಡಬೇಕು ಅಥವಾ ಸೈಟ್ ಖರೀದಿ ಮಾಡಬೇಕು ಅಂತಂದರೆ ಎಷ್ಟೇ ಕೂಡಿಟ್ಟರೂ ಕೂಡ ಅದು ಕಮ್ಮಿನೇ ಆಗ್ತದೆ. ಹಾಗಾಗಿ ಈ ಕೆಲವೊಂದಿಷ್ಟು ಜನ ಈ ಲೋನ್ಗಳಿಗೆ ಅಪ್ಲೈ ಮಾಡಿದವರಿಗೆ ಲೋನ್ ಸಿಗುವಂಥದ್ದು ಆಗ್ತದೆ. ಭೂಮಿ ಖರೀದಿಯಾಗಿರಲಿ, ಮನೆ ಖರೀದಿಯಾಗಿರಲಿ, ವಾಹನ ಖರೀದಿಯಾಗಿರಲಿ, ಇದಕ್ಕೆಲ್ಲ ಒಂದು ಸಂದರ್ಭ ಚೆನ್ನಾಗಿದೆ ಈ ಫೆಬ್ರವರಿ ಮಾಸ. ಆದಷ್ಟು ನೀವು ಯೋಚನೆ ಮಾಡಿ ಅದರ ಒಂದು ಯೋಜನೆಯ ಪ್ರಕಾರ ಖರೀದಿ ಮಾಡಿ, ನಾಲ್ಕು ಕಡೆಗೆ ವಿಚಾರಿಸಿ. ಈಗೆಲ್ಲ ಸೈಟ್ ತಗೊಳ್ಳೋದು, ಮನೆ ತಗೊಳ್ಳೋದು ಅಂದರೆ ಬಹಳ ಒಂದು ಮೋಸದ ಸಂಗತಿಗಳು ನಡೀತಾ ಇದ್ದಾವೆ. ಒಬ್ಬರಿಗೆ ಅಲ್ಲ, ಮೂರ್ನಾಲ್ಕು ಜನರಿಗೆ ಸೇಲ್ ಮಾಡಿ ನಾಲ್ಕನೇ ನಿಮಗೂ ಕೂಡ ಸೇಲ್ ಮಾಡ್ತಾರೆ. ಅಂಥವೆಲ್ಲ ಆ ಡಾಕ್ಯುಮೆಂಟು ರೆಕಾರ್ಡ್ಗಳನ್ನು ನೀಟಾಗಿ ಚೆಕ್ ಮಾಡಿಕೊಂಡು ನೀವು ಖರೀದಿ ಮಾಡುವಂಥದ್ದು ಅತ್ಯುತ್ತಮ. ಮೂರನೇ ರಾಶಿ ಯಾವುದಂತಂದರೆ ತುಲಾರಾಶಿ. ತುಲಾರಾಶಿಯವರಿಗೆ ಈ ಫೆಬ್ರವರಿನಲ್ಲಿ ಬಂದುಬಿಟ್ಟು ಒಂಥರ ರಾಜಯೋಗ, ಖಂಡಿತವಾಗ್ಲೂ ರಾಜಯೋಗ ಇದೆ ನಿಮಗೆ. ಯಥೇಚ್ಛವಾಗಿ ಒಂದು ಧನ ಲಾಭ ಬರುವಂಥದ್ದು, ಮತ್ತು ನೀವು ಅಂದ್ಕೊಂಡಿರುವಂಥ ಒಂದು ಶುಭ ಕಾರ್ಯಗಳು ನಡೆಯುವಂಥದ್ದು, ಒಂದು ಮದುವೆ ಪ್ರಸ್ತಾಪ ಇದ್ದರೆ ಮದುವೆ ಒಂದು ನಡೆಯುವಂಥದ್ದು, ಅಥವಾ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಿದ್ದರೆ ಎಂಗೇಜ್ಮೆಂಟ್ ಮಾಡ್ಕೊಳ್ಬೋದು. ಮತ್ತು ಕೆಲವೊಂದಿಷ್ಟು ಮನೆಗಳಲ್ಲಿ ಮಂಗಲ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು ಮಾಡುವಂಥದ್ದು ಈ ತುಲಾರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿದೆ. ಹಾಗಾಗಿ ಅದರ ಜೊತೆಗೆ ಶತ್ರುನಾಶ ಆಗುವಂಥದ್ದು. ಕೆಲವರಿಗೆಲ್ಲ ತುಲಾರಾಶಿಯವರಿಗೆ ಶತ್ರುಗಳು ಜಾಸ್ತಿ. ಯಾಕಂದರೆ ತುಲಾರಾಶಿಯವರು ಇದ್ದದ್ದಿದ್ದಂಗೆ ಮುಖಕ್ಕೆ ಹೊಡೆದು ಹೇಳಿಬಿಡ್ತಾರೆ, ನೀನು ತಪ್ಪೋ ನೀನು ಸರಿನೋ ಅಂದ್ಕೊಂಡು. ಅದು ಕೆಲವೊಬ್ರಿಗೆ ಆಗಿ ಬರೋದಿಲ್ಲ. ಇದ್ದದ್ದಿದ್ದಂಗೆ ಹೇಳಿದ್ರೆ ಎದೆಗೆ ಬಂದು ಒದ್ದಂಗಂತೆ, ಕೆಲವೊಬ್ರಿಗೆ ಆಗಿ ಬರೋದಿಲ್ಲ. ಅದಕ್ಕೆ ಇವರಿಗೆ ಶತ್ರುಗಳು ಜಾಸ್ತಿ. ಇಂಥ ಶತ್ರುಗಳಿದ್ದರೂ ಕೂಡ ಅದನ್ನು ನಾಶ ಆಗುವಂಥದ್ದು, ಶತ್ರುಗಳು ನಿಮ್ಮಿಂದ ದೂರ ಆಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಇರ್ತದೆ. ಅದು ಶತ್ರುಗಳು ಯಾವತ್ತಿದ್ದರೂ ಶತ್ರುಗಳೇ, ಎಷ್ಟೇ ನೈಸಾಗಿ ಮಾತಾಡಿದರೂ ಕೂಡ ಸಡನ್ಲಿ ನಂಬಲಿಕ್ಕೆ ಹೋಗಬೇಡಿ. ತೂಗಿ ಅಳತೆ ಮಾಡಿ ಅವ್ರ ಬಗ್ಗೆ ತಿಳ್ಕೊಂಡೇ ಅವರಿಗೆ ಎಲ್ಲಿ ಇಡಬೇಕು ಅಲ್ಲಿ ಇಟ್ಬಿಟ್ರೆ ಒಳ್ಳೆಯದು. ನಾಲ್ಕನೇ ರಾಶಿಗೆ ಬಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಏನಂತಂದರೆ ಒಂದು ಗುರು ಹಿರಿಯರಿಂದ ಒಂದು ಆಶೀರ್ವಾದ ಸಿಗುವಂಥದ್ದು, ಮಠ ಮಾನ್ಯಗಳಿಗೆ ಭೇಟಿ ಕೊಡುವಂಥದ್ದು, ಅವರಿಂದ ಒಂದು ಆಶೀರ್ವಾದ ಪಡ್ಕೊಳ್ಳುವಂಥದ್ದು, ತಂದೆ ತಾಯಿಯಿಂದ ಒಂದು ಉತ್ತಮವಾದಂಥ ಒಂದು ಬೆಂಬಲ, ತಂದೆ ತಾಯಿಯಿಂದ ಒಂದು ಉತ್ತಮವಾದಂಥ ಗಿಫ್ಟ್ಗಳು ಬರುವಂಥದ್ದು, ಕೊಡುಗೆಗಳು ಬರುವಂಥದ್ದು. ಅದು ನಿಮಗೆ ಬೈಕು ಆಗಿರ್ಬೋದು, ಕಾರು ಆಗಿರ್ಬೋದು, ಅಥವಾ ಎಲ್ಲಾದರೂ ಬೇರೆ ಊರಲ್ಲಿ ನೀವು ಕೆಲಸ ಮಾಡ್ತಾಯಿದ್ರೆ ಹಳ್ಳಿ ಕಡೆಗಿರುವಂಥ ತಂದೆ ತಾಯಿಯವರು ನಿಮ್ಗೆ ಅಲ್ಲಿ ಮನೆಗೇ ಕೊಡಿಸ್ಬೋದು. ಇಂಥವೆಲ್ಲ ಒಂದು ಕುತೂಹಲಕಾರಿಯಾದಂಥ ವಿಷಯಗಳು ನಿಮಗೆ ಕಾಣಲಿಕ್ಕೆ ಸಿಗ್ತದೆ, ಮತ್ತು ಅದು ಈಡೇರ್ತದೆ ಕೂಡ. ಧನುರ್ರಾಶಿ. ಧನುರ್ರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಉತ್ತಮವಾಗಿರ್ತದೆ. ಒಂದು ಈ ರಿಯಲ್ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡೋರು, ಮತ್ತು ಕೆಲವೊಂದಿಷ್ಟು ಬಿಸ್ನೆಸ್ ಮ್ಯಾನ್ಗಳು, ವ್ಯಾಪಾರಸ್ಥರು, ಇವರಿಗೆಲ್ಲ ಈ ಫೆಬ್ರವರಿ ಮಾಸ ಅತ್ಯುತ್ತಮವಾಗಿದೆ. ಹಾಗಾಗಿ ಯಾರೆಲ್ಲ ಬಂದುಬಿಟ್ಟು ಮದುವೆ ಆಗಬೇಕು ಅಂದ್ಕೊಂಡಿದ್ದವರು, ಅಥವಾ ಯಾರೆಲ್ಲ ಒಂದು ಬೇರೆ ಹುಡುಗ ಆದರೆ ಅಥವಾ ಹುಡುಗಿ ಆದರೆ ಒಂದು ಪ್ರೀತಿಯಲ್ಲಿದ್ದವರು, ಅವ್ರಿಗೂ ಕೂಡ ಒಂದು ಶುಭ ಫಲಗಳು, ಶುಭ ಕಾರ್ಯಗಳು ಈ ಫೆಬ್ರವರಿ ಮಾಸದಲ್ಲಿ ನಡೀತದೆ. ನೀವು ಏನೇನೆಲ್ಲ ಯೋಜನೆಗಳೆಲ್ಲ ಇಟ್ಕೊಂಡಿದ್ರೋ ಅದರ ಬಗ್ಗೆ ಕಾರ್ಯಪ್ರವೃತ್ತರಾಗಿ ಖಂಡಿತವಾಗ್ಲೂ ನಿಮ್ಮ ಕಾರ್ಯಗಳು ಈಡೇರುವಂಥದ್ದು. ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಗ್ರಹಗತಿಗಳು ಅತ್ಯುತ್ತಮವಾಗಿದೆ. ಈ ಜನವರಿಯಿಂದನೇ ಸ್ಟಾರ್ಟ್ ಆಗಿದೆ. ಹಾಗಾಗಿ ಕೆಲವೊಂದಿಷ್ಟು ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ ಮಾಡುವವರು, ಅಥವಾ ಕೆಲವೊಂದಿಷ್ಟು ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡುವಂಥವ್ರು, ಅಥವಾ ಕೆಲವೊಂದಿಷ್ಟು ಜನ ಬಿಸ್ನೆಸ್ ಮಾಡುವಂಥವ್ರಿಗೆಲ್ಲ ಉತ್ತಮವಾದಂಥ ಫಲಗಳೇ ಇದೆ. ಮತ್ತು ಕೆಲವೊಂದಿಷ್ಟು ಜನ ಮದುವೆ ಆಗಿ ಡೈವರ್ಸ್ ಆಗಿದ್ದವರು, ಮರು ಮದುವೆಗೆ ಹುಡುಕ್ತಾ ಇದ್ದವರು, ಗಂಡಾದವರು ಹೆಣ್ಣಿಗೆ ಹುಡುಕ್ತಾ ಇರ್ತಾರೆ, ಹೆಣ್ಣಾದವರು ಗಂಡಿಗೆ ಹುಡುಕ್ತಾ ಇರ್ತಾರೆ, ಅವರಿಗೆಲ್ಲ ಒಂದು ಮದುವೆ ಭಾಗ್ಯ ಕೂಡ ಖಂಡಿತವಾಗ್ಲೂ ಇದೆ. ಆದರೆ ಮಾರ್ಚ್ ನಂತರನೇ ಮದುವೆ ಆಗಿ ಇವಾಗ ಎಂಗೇಜ್ಮೆಂಟ್ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಅದರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ನೀವು ಏನೇನೆಲ್ಲ ಈಗ ಶುಭ ಕಾರ್ಯಗಳು ಮಾಡ್ಕೊಂಡಿದ್ದೀರೋ, ಮಾಡಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲ ಮಾರ್ಚ್ 28ರ ನಂತರನೇ ಇಟ್ಕೊಳ್ಳಿ. ಯಾಕಂತಂದ್ರೆ ಸಾಡೆ ಸಾತು ಮುಗಿಯುತ್ತೆ, ನಿಮಗೆ ಒಂದು ಶುಭವಾದ ಫಲನೂ ಕೂಡ ಸಿಗ್ತದೆ. ನಿಮ್ಮ ಯೋಜನೆಗಳು ಕ್ರಮಬದ್ಧವಾಗಿರಲಿ, ಅದು ಪರ್ಫೆಕ್ಟ್ ಆಗಿರಲಿ. ಖಂಡಿತವಾಗಲೂ ಈ ಮಕರ ರಾಶಿಯವರಿಗೆ ಈ ಫೆಬ್ರವರಿ ಮಾಸ ಹೇಳುವಂಥದ್ದು ಗಾಡ್ ಗಿಫ್ಟೆಡ್ ಅದು.
ಮುಂದಿನ ರಾಶಿ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ಫೆಬ್ರುವರಿ ಮಾಸದಲ್ಲಿ ಉತ್ತಮ ಧನಾಗಮನ ಆಗುವಂಥದ್ದು, ಯಥೇಚ್ಛವಾದಂಥ ಒಂದು ಹಣಕಾಸಿನ ವ್ಯವಸ್ಥೆ ಆಗುವಂಥದ್ದು, ಹಣ ಬರುವಂಥದ್ದು, ಮತ್ತು ಇನ್ವೆಸ್ಟ್ಮೆಂಟ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು, ಅಂದರೆ ಒಂದು ಶೇರ್ ಮಾರ್ಕೆಟಲ್ಲಿ ಕೆಲಸ ಮಾಡೋರು ಅಥವಾ ಒಂದು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡೋರು ಅಥವಾ ಒಂದು ಫೈನಾನ್ಸಲ್ಲಿ ಕೆಲಸ ಮಾಡೋರು ಅಥವಾ ಫೈನಾನ್ಸ್ ಕೊಡ್ತಾ ಇರುವಂಥ ವ್ಯಕ್ತಿಗಳಿಗೆ ಅತ್ಯುತ್ತಮವಾದಂಥ ಮಾಸ ಆಗಿರ್ತದೆ. ಅದೇ ರೀತಿಯಾಗಿ ವ್ಯಾಪಾರಸ್ಥರಿಗೂ ಕೂಡ ಉತ್ತಮವಾಗಿದೆ. ಒಂಥರ ರಾಜಯೋಗ ನಿಮ್ಗೆ. ಅದರಲ್ಲೂ ಕೂಡ ನಿಮಗೆ ಎಷ್ಟು ಅಮೌಂಟ್ ಬರುತ್ತೋ ಅಷ್ಟೇ ಖರ್ಚು ಕೂಡ ಇರ್ತದೆ. ಅದು ಮೆಡಿಕಲ್ ಖರ್ಚಾಗಿರ್ಬೋದು ಅಥವಾ ಶಾಪಿಂಗ್ ಆಗಿರ್ಬೋದು ಅಥವಾ ಮನೆ ಕಟ್ತಾ ಇರೋರು, ಅದು ಒಳ್ಳೊಳ್ಳೆ ವಿಷಯಕ್ಕೆ ನೀವು ದುಡ್ಡು ಖರ್ಚು ಮಾಡಿದರೆ ಅದು ಯಾರಿಗೂ ಬೇಜಾರಾಗೋದಿಲ್ಲ. ಈ ಕೆಲವೊಂದಿಷ್ಟು ಅನ್ವಾಂಟೆಡ್ ಶಾಪಿಂಗ್ ಮಾಡುವಂಥದ್ದೆಲ್ಲ ಇರ್ತದೆ, ಅದನ್ನು ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ ಮದ್ಯ ವ್ಯಸನಿಗಳು, ಈ ಇಲ್ದಿರೋದೆಲ್ಲ ವ್ಯಸನಗಳಿರ್ತವೆ, ಕೆಟ್ಟ ವ್ಯಸನಗಳು, ಅದನ್ನೆಲ್ಲ ದೂರ ಮಾಡಬೇಕು. ಅದು ದೂರ ಮಾಡಿಲ್ಲ ಅಂದರೆ ಯಾವ ಧನಾಗಮನೂ ಕೂಡ ನಿಮ್ಗೆ ಆಗೋದಿಲ್ಲ. ಅದು ಖಡಾಖಂಡಿತ ನಾನು ನಿಮ್ಗೆ ಹೇಳ್ತೇನೆ. ನಿಮ್ಗೆ ಯಾವುದಾದ್ರು ಕೆಟ್ಟ ವ್ಯಸನ, ಈ ಡ್ರಿಂಕ್ಸ್ ಮಾಡುವಂಥದ್ದು, ಸ್ಮೋಕ್ ಮಾಡುವಂಥದ್ದು ಅಥವಾ ಈ ಬೇರೆ ಬೇರೆ ರೀತಿಯಾದಂಥ ವ್ಯಸನಗಳಿದೆ, ನನಗೆ ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ನಾಲೆಜ್ ಇಲ್ಲ. ಆದರೆ ಇಂಥ ಕೆಟ್ಟ ವ್ಯಸನಗಳಿಗೆ ದಾಸರಾಗಬೇಡಿ. ಅದು ದಾಸರಾದರೆ ಯಾವ ಧನಾಗಮನ ಕೂಡ ಆಗೋದಿಲ್ಲ. ಯಾಕಂತಂದರೆ ನಿಮ್ಮ ರಾಶಿಯ ರಾಶ್ಯಾಧಿಪತಿ ಶನಿ ಮಹಾತ್ಮ ಆಗಿರ್ತಾನೆ. ಅದೇ ರೀತಿಯಾಗಿ ಕುಂಭರಾಶಿಯವರಿಗೆ ಒಂದು ಪ್ರವಾಸ ಭಾಗ್ಯ ಕೂಡ ಇದೆ, ಪ್ರಯಾಣ ಭಾಗ್ಯ ಕೂಡ ಇದೆ. ಕೆಲವೊಂದಿಷ್ಟು ಕಡೆಗೆ ಪ್ರವಾಸಕ್ಕೆ ನೀವು ಕೈಗೊಳ್ಬೋದು ಅಥವಾ ಕೆಲವೊಂದಿಷ್ಟು ತೀರ್ಥಕ್ಷೇತ್ರಗಳಿಗೆ ಹೋಗ್ಬೋದು, ಕೆಲವೊಂದಿಷ್ಟು ಜನ ಬಂದುಬಿಟ್ಟು ಬೇರೆ ದೇಶಗಳಿಗೆ ಪ್ರವಾಸಗೋಸ್ಕರ ಹೋಗ್ಬೋದು. ಇಂಥವೆಲ್ಲ ಒಂದು ಅದೃಷ್ಟಗಳು ನಿಮಗೆ ಈ ಫೆಬ್ರುವರಿ ಮಾಸದಲ್ಲಿದೆ. ಖಂಡಿತವಾಗಲೂ ಅದನ್ನು ಉಪಯೋಗ ಮಾಡಿಕೊಳ್ಳಿ. ಮುಂದಿನ ರಾಶಿ ಮೀನಾರಾಶಿ. ಮೀನಾರಾಶಿಯವರಿಗೆ ಉತ್ತಮವಾದಂಥದ್ದೇ. ಯಾಕಂತಂದರೆ ಈಗ ಸಾಡೆ ಸಾತ್ ನಡೀತಾ ಇದ್ದರೂ ಕೂಡ ಶನಿಯಿಂದ ಉತ್ತಮವಾದ ಫಲಗಳೇ ಇದೆ. ಶುಕ್ರನು ಕೂಡ ಒಂದು ಯೋಗ ಸ್ಥಾನದಲ್ಲಿರುವುದರಿಂದ ನಿಮಗೆ ಒಂದು ಸೈಟ್ ತಗೊಳ್ಳುವಂಥದ್ದು ಒಂದು ಅವಕಾಶಗಳಿದೆ, ಮನೆ ಕಟ್ಟುವ ಒಂದು ಅವಕಾಶ, ವಾಹನ ಖರೀದಿಯ ಒಂದು ಅವಕಾಶ, ಗೋಲ್ಡ್ ಖರೀದಿ ಮಾಡುವಂಥದ್ದು ಒಂದು ಅವಕಾಶ ಎಲ್ಲ ಬಂದುಬಿಟ್ಟು ಆಲ್ಮೋಸ್ಟ್ ನಿಮಗೆ ಶಾಪಿಂಗ್ ಮಾಡುವಂಥ ಭಾಗ್ಯನೇ ಜಾಸ್ತಿ ಕೂಡ್ಕೊಂಡಿರುವಂಥದ್ದು ಈ ಫೆಬ್ರುವರಿ ಮಾಸದಲ್ಲಿ. ಹಾಗಾಗಿ ನೀವು ಏನೇನೆಲ್ಲ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೋ, ಅದು ಮನೆ ಆಗಿರಲಿ, ಬಂಗ್ಲೆ ಆಗಿರಲಿ, ಸೈಟ್ ಆಗಿರಲಿ, ಅದನ್ನು ನೀಟಾಗಿ ಪರಿಶೀಲನೆ ಮಾಡಿ, ಅದರ ಕಾಗದ ಪತ್ರಗಳನ್ನು ಪರಿಶೀಲನೆ ಮಾಡೇ ತೊಗೊಳ್ಳಿ. ಯಾಕಂತಂದರೆ ಕೆಲವೊಬ್ರು ಇಷ್ಟು ಬ್ರೋಕರ್ ಕೆಲಸ ಮಾಡೋರು ಬರ್ತಾರೆ, ಇಷ್ಟು ಡಾಕ್ಯುಮೆಂಟ್ ಕೊಡ್ತಾರೆ, ಹಾಂ ಸರಿ ಇದೆ ಅಂದ್ಕೊಂಡು ಹೇಳ್ಕೊಂಡು ಕಣ್ಣು ಮುಚ್ಚಿ ಯಾವುದೇ ವ್ಯವಹಾರ ಮಾಡೋಕ್ಕೆ ಹೋಗಬೇಡಿ. ಮುಂದಿನ ರಾಶಿ ವೃಷಭ ರಾಶಿ. ಗುರುಬಲ ಇದೆ. ಗೋಚಾರದಲ್ಲಿ ಗುರು ಇರೋದ್ರಿಂದ ನಿಮಗೆ ಒಂದು ಮದುವೆ ಯೋಗ, ಮದುವೆ ಆಗುವಂಥದ್ದು, ಮತ್ತು ಕೆಲವೊಬ್ಬರಿಷ್ಟು ಎಂಗೇಜ್ಮೆಂಟ್ ಮಾಡಿಕೊಳ್ಳುವಂಥದ್ದು, ಅದು ಅವಿವಾಹಿತರಿರಲಿ ಅಥವಾ ವಿಚ್ಛೇದಿತ ವಧುವರಗಳಾಗಿರಲಿ, ಕೆಲವ್ರದ್ದು ಅಚಾನಕ್ಕಾಗಿ ಬೈ ಮಿಸ್ಟೇಕೋ ಅಥವಾ ಯಾವುದೋ ಒಂದು ತೊಂದರೆಯಿಂದ ಡೈವರ್ಸ್ ಆದವರು, ಅವ್ರಿಗೂ ಕೂಡ ಒಂದು ಮದುವೆ ಭಾಗ್ಯ ಇದೆ. ಮತ್ತು ಹೊಸದಾಗಿ ಮದುವೆ ಆಗಬೇಕು ಅಂದ್ಕೊಂಡ್ಬಿಟ್ಟು ಯೋಚನೆಯಲ್ಲಿದ್ದವರು, ಅವ್ರಿಗೂ ಕೂಡ ಒಂದು ಮದುವೆ ಭಾಗ್ಯ ಈ ಫೆಬ್ರವರಿ ಮಾಸದಲ್ಲಿದೆ. ಹಾಗಾಗಿ ನಿಮ್ಮ ನಿಮ್ಮ ಪ್ರಯತ್ನ ಮಾಡಿ. ಅದೇ ರೀತಿಯಾಗಿ ನೀವು ಮಾಡುತ್ತಿರುವಂಥ ಕೆಲಸ ಕಾರ್ಯಗಳಲ್ಲೂ ಕೂಡ ಉತ್ತಮವಾದ ಫಲಗಳೇ ಇದೆ ಈ ವೃಷಭ ರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ. ಅದು ಬಿಸ್ನೆಸ್ ಮ್ಯಾನ್ ಆಗಿರಲಿ ಅಥವಾ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿರಲಿ ಅಥವಾ ಒಂದು ಸೆಲ್ಫ್ ಬಿಸ್ನೆಸ್ ಮ್ಯಾನ್ ಆಗಿರಲಿ, ಎಲ್ರಿಗೂ ಕೂಡ ಒಂದು ವೃಷಭ ರಾಶಿಯವರಿಗೆ ಅತ್ಯುತ್ತಮವಾಗಿದೆ. ಇದಿಷ್ಟು ರಾಶಿಯವರಿಗೆ ಈ ಫೆಬ್ರವರಿ ಮಾಸ ಹೇಳುವಂಥದ್ದು ಒಂದು ಬಂಪರ್ ಮಾಸ ಆಗಿರ್ತದೆ. ಅದನ್ನು ನೀವು ಕ್ರಮಬದ್ಧವಾಗಿ ಅದರ ಸಮಯವನ್ನು ಉಪಯೋಗ ಮಾಡಿಕೊಳ್ಳಿ. ನೀವು ಮಾಡುವಂಥ ಕೆಲಸ ಕಾರ್ಯಗಳ ಶ್ರದ್ಧೆ ಇರಲಿ, ಭಕ್ತಿ ಇರಲಿ, ದೊಡ್ಡವರಿಗೆ ಗೌರವ ಕೊಡಿ, ಗುರು ಹಿರಿಯರಿಗೆ ಗೌರವ ಕೊಡಿ, ಹಾಗೆ ಮಠ ಮಾನ್ಯಗಳಿಗೆ ಭೇಟಿ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.